ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದ ಬಾಗೇಪಲ್ಲಿ ಶಾಸಕ SN Subbareddy. ಚೇಳೂರು ಪಟ್ಟಣದಲ್ಲಿ 100 ವಿದ್ಯಾರ್ಥಿಗಳ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸಿ ಮಾತನಾಡಿದ ಅವರು, ಸರ್ಕಾರ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಭವಿಷ್ಯ ರೂಪಿಸಿಕೊಳ್ಳಲು ಅನೇಕ ಸೌಲಭ್ಯಗಳು ನೀಡುತ್ತಿದ್ದು, ವಿದ್ಯಾರ್ಥಿಗಳು ವಿದ್ಯಾರ್ಥಿ ನಿಲಯದಲ್ಲಿ ಸಿಗಬಹುದಾದ ಅನುಕೂಲ ಪಡೆದುಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಶಾಸಕ SN ಸುಬ್ಬಾರೆಡ್ಡಿಯವರು ಆತ್ಮಸ್ಥೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಕೌಸರ್, ಉಪಾಧ್ಯಕ್ಷ ಪೇಂಟರ್ ರಾಮು, ಹಿಂದುಳಿದ ವರ್ಗಗಳ ವಿಸ್ತೀರ್ಣ ಅಧಿಕಾರಿಗಳಾದ ಶಿವಪ್ಪ, ಸ್ಥಳೀಯ ಮುಖಂಡರಾದ PR Chalam, Kaddilu Venkataramana, Jalari Surendra, Narayanaswamy HV, Ramanjaneya Reddy, mechanic Nayaz, KG Venkataramana, Savkar Srinivasa Reddy, Chandra Kadarvalli ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಹೋಟ್ಲಲ್ಲಿ ಕೂಡ ಇಷ್ಟು ನೀಟಾಗಿ ಇಷ್ಟು ಅಚ್ಚುಕಟ್ಟಾಗಿದೆಯಲ್ಲ, ಖುಷಿ ಆಗುತ್ತೆ ಯಾಕೆ ಬಂದಾಗ. ತಾವು ವಿದ್ಯಾರ್ಥಿಗಳು ನಮ್ಮ ಮನೆ ನಾವು ನೋಡ್ಕೋಬೇಕು ಭಾವನೆ ನಿಮ್ಮಲ್ಲಿ ಇರಬೇಕು. ಏನೋ ಬಿಡು, ಸರ್ಕಾರದ ಬಿಡು, ಎಲ್ಲ ನಾನು ಮೊನ್ನೆ ಒಂದು ಕಸ್ತೂರಿ ಬಾ ಹಾಸ್ಟ್ಲಿಗೆ ಅಂತ ಹೋಗಿದ್ದು ತಿಮ್ಮಾಪಲ್ಲಿ ಕ್ಲಾಸಲ್ಲಿ, ಅಲ್ಲಿ ನೋಡಬೇಕು ಆ ಮಕ್ಕಳಿಗೆ ಒಂಚೂರು ಡಿಸಿಪ್ಲಿನ್ ಇಲ್ಲ. ಎಲ್ಲಿ ನೋಡಿದ್ರೆ ಶೂ ತೆಗೆದು ಬಿಸಾಕಿದ್ದಾನೆ, ಎಲ್ಲಿ ನೋಡಿದ್ರೆ ಶರ್ಟ್ ಹಾಕಿದ್ದಾನೆ, ಎಲ್ಲಿ ನೋಡಿದ್ರೆ ಪ್ಯಾಂಟ್ ಬಿಸಾಕಿದ್ದಾನೆ. ಒಂದು ನಮ್ಮಲ್ಲಿ ಬರಬೇಕು. ಈಗ ನಾವು ಈಗಲೂ ಸಿಸ್ಟಮ್ ಹಂಗಿರ್ಬೇಕು. ನಿಮ್ಮ ಬಟ್ಟೆ ಸಾಯಂಕಾಲ ನೀವು ಕಾಲೇಜ್ಗೆ ಹೋಗ್ಬಿಟ್ಟು ಬಂದ ತಕ್ಷಣ ಆ ಬಟ್ಟೆ ನೀಟಾಗಿ ಮಡಚಿ ಒಂದು ಜಾಗದಲ್ಲಿ ಇಡಬೇಕು, ಬೆಳಗ್ಗೆ ತಗೋಬೇಕು. ರೂಮಲ್ಲಿ ಕ್ಲೀನ್ನೆಸ್ ನೀವೇ ಮ್ಯಾಕ್ಸಿಮಮ್ಮು. ಯಾರೋ ಆಯಾ ಇರ್ತಾರೆ ಬಿಡು ಮಾಡಲೇನಂತ ಬೇಡ ನಿಮ್ಮಲ್ಲಿ. ನೀವೇ ನಿಮ್ಮ ಕ್ಲಾಸ್ ನಿಮ್ಮ ರೂಮಲ್ಲಿ ಕ್ಲೀನಾಗಿ ಇಟ್ಕೊಂಡಾಗ ಕ್ಲೀನ್ ನೀಟಾಗಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ತೀರ. ಹಾಗೆ ಯಾವುದೇ ಉದಾಸೀನತೆ ಬೇಡ. ನಾನೊಂದು ಜನಸ್ಪಂದನ ಆಯಿತು ಚೇಳೂರಲ್ಲಿ. ಆ ಬಾಲಕಿಯರು ಬಂದ ಹತ್ರ ಕೇಳಿ ಒಂದು ಹಾಸ್ಟ್ಲ್ ಬೇಕು ಅಂತ ಇಮ್ಮಿಡಿಯೇಟಾಗಿ ಶಾಂಕ್ಷನ್ ಮಾಡಿಸಿದೆ. ಅಂತಿದ್ದೀವಿ, ನೀವು ನೋಡೋದು ಹಾಸ್ಟ್ಲ್ ಮಾಡೋದಂತ. ಅದು ಪಾಪ ಹೆಣ್ಣು ಮಕ್ಕಳಿಗೆ ಟೌನ್ ಹೊರಗಡೆ ಇರಬೇಕಿತ್ತು, ಹೊರಗಡೆ ಕೊಟ್ಟರೆ ಅವ್ರ ಸೇಫ್ಟಿ ಇರಲ್ಲ. ನೀವು ನಮ್ಮ ಕಟ್ಟಿನ ದೊಡ್ಡ ಮನ್ಸು ಮಾಡ್ತಾನೆ, ನನಗೆ ಗೊತ್ತು, ಅಲ್ಲೇ ಕಟ್ಟೋದು.